ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruti Suzuki Eeco van 2015 ಮಾಡಲು ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಡೈರೆಕ್ಟ್ ಗಾಡಿಯವ್ರದ್ದೇ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ರೆ ತಿಳ್ಕೊಳ್ಳಿ, ಆಮೇಲೆ ಬೇಕು ಅನಿಸಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಾದರೂ ಒಂದು 2015 ಮಾಡಲು ಈಕೋ ಹುಡುಕ್ತಾ ಇದ್ರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರಿಗೆ ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲೇ ಇರುತ್ತೆ.
eeco van
ಹಾಂ, ಹೌದು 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 ಸರ್, ನಮ್ಮದೇ ಗಾಡಿ.
ಯಾವ್ದು ಮಾಡಲು?
2015 ಸರ್ ಅದು.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಓನರು ನಾಲ್ಕು ಆಗಿದ್ದಾರೆ ಸರ್, ನನ್ನ ಸೇರಿ. ಇನ್ನು ತಗೊಳೋರು ಐದನೇ ಆಗ್ತಾರೆ.
ಓಕೆ, ಎಷ್ಟು ಓಡಿದೆ ಗಾಡಿ?
60,000 ಚಿಲ್ಲರೆ ಓಡಿದೆ ಸರ್, ಅಲ್ಲೇ ಕಳಿಸಿದ್ದೀನಿ.
ಬರೀ 60,000?
60,000 ಚಿಲ್ಲರೆ ಓಡಿದೆ.
ಓಕೆ, ಪೆಟ್ರೋಲ್ ಒಂದೇನಾ?
ಹಾಂ, ಪ್ಯೂರ್ ಪೆಟ್ರೋಲ್ ಸರ್ ಅದು.
ಓಕೆ, ಎಷ್ಟು ಸೀಟ್ರ್ ಗಾಡಿದು?
5 seater sir.
AC ಏನಾದ್ರು ಇದೆಯಾ?
AC ಇದೆ.
ವರ್ಕಿಂಗ್ ಇದೆಯಾ ಈಗ?
ಹಾಂ, ವರ್ಕಿಂಗ್ ಇದೆ ಸರ್, ಚೆನ್ನಾಗಿದೆ, ತೊಂದರೆ ಇಲ್ಲ.
ಓಕೆ, ಅಂದರೆ ಈಗ 5 ಸೀಟ್ರ್ ಇದೆಯಾ ಅಥವಾ ಏನಾದರೂ ಎಕ್ಸ್ಟ್ರಾ ಸೀಟ್ ಹಾಕ್ಸ್ಕೊಂಡಿದ್ದೀರಾ ಒಳಗಡೆ?
ಇಲ್ಲ ಸರ್, ನಾನು ಅದರಲ್ಲಿರೋ ಸೀಟ್ ಬಿಚ್ಚಿದ್ದೀನಿ, ಬಿಚ್ಚಿಬಿಟ್ಟು ಮನೇಲಿ ಸೇಫ್ಟಿಲಿ ಇಟ್ಟಿದ್ದೀನಿ.
ಹಾಂ
ಮತ್ತು ಓಮಿನಿದು ಸಣ್ಣ ಸೀಟ್ ಬರುತ್ತಲ್ವಾ, ಅದನ್ನು ಫಿಟ್ ಮಾಡ್ಕೊಂಡಿದ್ದೀನಿ.
ಹಾಂ
ಯಾಕಂದರೆ ನಾನು ಇಲ್ಲಿ ತೋಟಕ್ಕೆ ಬರೋನು, ತೋಟ ಕೆಲಸ ಮಾಡಿಸೋನು, ಕಾಫಿ ತೋಟ.
ಹಾಂ ಹಾಂ ಹಾಂ
ಹಂಗಾಗಿ ನಾನು ಆ ಸಣ್ಣ ಸೀಟ್ ಹಾಕ್ಕೊಂಡಿದ್ದೀನಿ. ಇದು ಈ ಸೀಟ್ ಹಾಳು ಮಾಡಿಬಿಡ್ತಾರೆ ಅಂತೇಳಿ ಅದನ್ನ ಬಿಚ್ಚಿ ಮನೇಲಿ ಇಟ್ಟಿದ್ದೀನಿ.
ಓಕೆ, ಈಗ ತೊಗೊಳೋರಿಗೆ ಅವ್ರು ಸೀಟ್ ಕೊಡ್ತೀರಾ?
ಹಾಂ, ಕೊಡ್ತೀನಿ ಸರ್. ಇದು ಬಿಚ್ಕೊಂಡು ಇದು ಬೇಡ ಅಂತ ಹೇಳಿದ್ರೆ ಇದು ಬಿಚ್ಚಿಟ್ಟು ಮಾಮೂಲಿ ಗಾಡೀಲಿ ಏನಿತ್ತು ಅದನ್ನ ಹಾಕ್ಕೊಡ್ತೀನಿ ಸರ್. ಅದು ಹಿಂದ್ಗಡೆ ಬೇಬಿ ಸೀಟು ಮಾಡಿದ್ದೀನಿ.
ಓಕೆ ಓಕೆ. ಹ್ಞೂ.
ಅವರಿಗೆ ಅವಶ್ಯಕತೆ ಇಲ್ಲ ಬೇಡ ಅಂತ ಹೇಳಿದರೆ ನಾನು ಮಾಮೂಲಿ ಏನಿತ್ತು ಗಾಡೀಲಿ ಅದು ಕೊಟ್ಟು ಕಳಿಸ್ತೀನಿ.
Okay sir.
ಮನೇಲಿ ನೀಟಾಗಿ ಇಟ್ಟಿದ್ದೀನಿ ಅದು ನಮ್ಮ ಇದರ ಬಾಡಿ.
ಓಕೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಇನ್ನೂ 8 ತಿಂಗಳಿದೆ ಸರ್.
8 ತಿಂಗಳು.
ಹಾಂ, ಇನ್ನೂ 8 ತಿಂಗಳಿದೆ.
ಓಕೆ, ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಟೈರ್ 90% ಇದೆ ಸರ್, ನೋಡಿ ಅದು ಕಳಿಸಿದ್ದೀನಿ.
4.
ನಾಲ್ಕೊಂದು 90% ಇದೆ, ಸ್ಟೆಪ್ನಿನೂ ಚೆನ್ನಾಗಿದೆ.
ಹ್ಞೂ
ಇನ್ನು ಫುಟ್ಪಾಡೆಲ್ಲ ಮೊನ್ನೆ ಹಾಕ್ಸಿರೋದು, ಸೈಡ್ ಫುಟ್ಪಾಡೆಲ್ಲ ಅದು.
ಹ್ಞೂ
ಮತ್ತು ಕ್ಯಾರಿಯರ್, ಅದರಲ್ಲಿದ್ದ ಕ್ಯಾರಿಯರ್ ತೆಗೆದ್ಬಿಟ್ಟು ಬೇರೆ ಕ್ಯಾರಿಯರ್ ಹಾಕ್ಕೊಂಡೆ.
ಹ್ಞೂ
ಹ್ಞೂ, ಹಂಗೆ ಇನ್ನು ಬ್ಯಾಕ್ ಬಂಪರು, ಫ್ರಂಟ್ ಬಂಪರು,
ಹ್ಞೂ
ಎಕ್ಸ್ಟ್ರಾ ಸೆಟ್ಟೆಲ್ಲ ಇದು ಸಿಸ್ಟಮ್ ಎಲ್ಲ ಇದೆ.
ಓಕೆ, ಗಾಡಿ ಏನು ಟಚಪ್?
ಅದು ಇವಾಗಾಗಿ ತೊಗೊಂಡಿದ್ದು ಸರ್ ನನ್ನ ಗಾಡಿ, ಅದನ್ನ ಮಂಡ್ಯದಿಂದ ತಂದಿದ್ದು.
ಹ್ಞೂ ಹ್ಞೂ
ಈಗ ನನಗಿಲ್ಲಿ ತೋಟ ಕೆಲಸಕ್ಕೆ ಅಂತ ನಾನು ಅದನ್ನ ಗಾಡಿ ತೊಗೊಂಡಿದ್ದು.
ಓಕೆ
ನನಗೆ ತೋಟದೊಳಗೆಲ್ಲ ಗಾಡಿ ಡ್ಯಾಮೇಜ್ ಆಗುತ್ತೆ ಅಂತ ಒಂಥರ ಬೇಜಾರು ಸರ್.
ಓಕೆ ಓಕೆ.
ಮತ್ತು ಇನ್ನು ಓಮಿನಿ ಅಷ್ಟು ಜನ ಅದಕ್ಕೆ ಹಾಕೋಕ್ಕಾಗಲ್ಲ, ಸುಮ್ಮನೆ ನಾವು ಓನ್ ಯೂಸಿಗೆ ಆಗುತ್ತೆ, ಜನ ಹೊಡೆಯೋಕೆ ಆಗೋದಿಲ್ಲ ಗಾಡಿ ಅದು.
ಹ್ಞೂ ಹ್ಞೂ ಓಕೆ ಓಕೆ. ಗಾಡಿ ಮೇಲೆ ಫೈನ್
ಹಂಗಾಗಿ ಫೈನಾನ್ಸ್ ಏನಿಲ್ಲ ಸರ್, ಕ್ಯಾಶ್ ಕೊಟ್ಟು ತೊಗೊಂಡಿರೋದು.
ಓಕೆ, ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆನೇ ಇದಾವಾ?
ಎಲ್ಲ ಎಲ್ಲ ಒರಿಜಿನಲ್ ಇದೆ ಸರ್, ಯಾವುದು ಇದಿಲ್ಲ.
ಓಕೆ, ಹಂಗಾರೆ ಗಾಡಿದೇನು ಕೆಲಸ ಇಲ್ಲ?
ಇಲ್ಲ ಸರ್, ಗಾಡಿದು ಏನು ಕೆಲಸ ಇಲ್ಲ, ತಗೊಂಡು ಹೋಗೋರು ಸುಮ್ಮನೆ ಓಡಿಸ್ಕೊಂಡಿರೋದಷ್ಟೇ.
ಹ್ಞೂ ಹ್ಞೂ
ನಾನು ಅದೇ ಸ್ವಲ್ಪ ಗಾಡಿ ಮೇಲೆ ಪ್ರೀತಿ ಜಾಸ್ತಿ, ಹಂಗೆ ಎಕ್ಸ್ಟ್ರಾ ಸೀಟೆಲ್ಲ ಫಿಟ್ ಮಾಡಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಎಲ್ಲ ಫಿಟ್ ಮಾಡ್ತಾ ಇರ್ತೀನಿ ಅವಾಗ ಅವಾಗ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಒಳ್ಳೇದು ಓಮಿನಿ ಇತ್ತು, ಕೊಟ್ಬಿಟ್ಟೆ ಸರ್, ನಾನೇನೋ ತಲೆ ಕೆಡಿಸ್ಕೊಂಡು.
ಓಕೆ ಓಕೆ, ಈ ಗಾಡಿ ಇರೋದು ಎಲ್ಲಿದು?
ಹ್ಞೂ, ಗಾಡಿ ಇದು ಪೊನ್ನಂಪೇಟೆ, kodagu.
kodagu ಹತ್ರ?
ಹಾಂ, ವಿರಾಜಪೇಟೆ ತಾಲೂಕು, ಪೊನ್ನಂಪೇಟೆ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ 3.60 65 ಹೇಳ್ತೀನಿ ಸರ್.
3,65,000.
ಹಾಂ
ಕಡಿಮೆ ಆಗುತ್ತಾ?
ಸರ್, ನಾನು ಕೊಟ್ಟಿದ್ದು ಜಾಸ್ತಿ ಕೊಟ್ಟಿದ್ದೀನಿ, ಮತ್ತು ಪ್ಲಸ್ ನಾನು ಎಕ್ಸ್ಟ್ರಾ ಸುಮಾರು ಮಾಡಿಸಿದ್ದೀನಿ ಸರ್.
ಹ್ಞೂ
ಫುಟ್ ಬಾಡಿಗೆ 4,000 ರೂಪಾಯಿ ಮೊನ್ನೆ ಮೈಸೂರಿಗೆ ಹೋಗಿ ತಂದು ಫಿಟ್ ಮಾಡಿಸಿದ್ದೀನಿ. ಇನ್ನು ಪ್ಲಾಸ್ಟಿಕ್ ತೆಗ್ದಿಲ್ಲ ನೋಡಿ, ಹಂಗೆ ಇದೆ.
ಹ್ಞೂ ಹ್ಞೂ
ಇನ್ನು ಸೀಟ್ಗಳು ಅವ್ರಿಗೆ ಬೇಡ ಅಂತಂದರೆ ಅದ್ರದ್ದು ಏನಿದೆ ಅದು ಹಾಕಿ ಕಳಿಸ್ತೀನಿ ಸರ್, ತೊಂದರೆ ಏನಿಲ್ಲ.
ಓಕೆ, ಆಯಿತು. ಬಂದಾಗ ಇನ್ನೂ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತಾ?
ಬಂದಾಗ ಒಂದು ನಿಮ್ಮ ಕಡೆಯಿಂದ ಬಂದರೆ ಒಂದು 10,000 ಕಮ್ಮಿ ಮಾಡ್ತೀನಿ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೆ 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 ಕೊಡಿ ಸರ್. ಪೊನ್ನಂಪೇಟೆ, ವಿರಾಜಪೇಟೆ ತಾಲೂಕು, ಪೊನ್ನಂಪೇಟೆ.
ಹ್ಞೂ
ಪೊನ್ನಂಪೇಟೆ ಬಂದರೆ CIT college 2.5 kilometre.
Okay, ಸರಿ.
ಪೊನ್ನಂಪೇಟೆಗೆ ಅವ್ರು ಕಾಲ್ ಮಾಡಿದ್ರೆ ನಾನು ಪೊನ್ನಂಪೇಟೆಗೆ ಬರ್ತೀನಿ, ಇಲ್ಲ CIT ಕಾಲೇಜಿಗೆ ಬಂದರೆ ಅಲ್ಲೇ ಮನೆ ನಮ್ಮ ಮನೆ
ಓಕೆ ಓಕೆ ಸರ್,
ರೋಡ್ ಸೈಡಲ್ಲೇ ಇರ್ತೀವಿ ಮಾಡಿ.
ಸರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೇನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸ್ ಪ್ರತಿಯೊಂದು ಚೆಕ್ ಮಾಡಿ ನಿಮಗೆ ಗಾಡಿ ಇಷ್ಟ ಆಯಿತು ಅಂದರೆ ವ್ಯವಹಾರ ಕುಂತಾಗ ಅವ್ರು ಹೇಳೋ ರೇಟಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ ವೀಕ್ಷಕರೇ. ಅದನ್ನು ಏನು ಫಿಕ್ಸ್ ರೇಟ್ ಇರೋದಿಲ್ಲ. ಹಾಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ನೋಡಿ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ, ಕಾಲ್ ಮಾಡಿ ಕೇಳಿ ಫೋಟೋ ಕಳಿಸೋಂಥ ಅವಶ್ಯಕತೆ ಏನಿರೋದಿಲ್ಲ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ಫೋಟೋಸ್ ಕಳಿಸಿ, ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ ವೀಕ್ಷಕರೇ. Thank you.